ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ವರ್ಗದವರ, ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಾನು ನಮ್ಮ ನಿರ್ಮಾಪಕರಿಗೆ ಮತ್ತು ನಮ್ಮ ನಿರ್ದೇಶಕರಿಗೆ, ನನ್ನ ಚಿನ್ನ ಯೋಗಿಗೆ I am very thankful and grateful. ಇದು ಬಿಟ್ಟರೆ ನನ್ನ ಸಿನಿಮಾದ ಬಗ್ಗೆ ಏನೂ ಮಾತಾಡೋದಿಲ್ಲ. Thank you very much.
ಪಾತ್ರ ಹೇಗೆ?
Sir, ಕೆಲವು ವಿಷಯಗಳನ್ನ ಅದು ಸಿನಿಮಾದಲ್ಲಿ ನೋಡಿದ್ರೆ ಚೆಂದ. ನೀವು ನಿಜವಾಗ್ಲೂ ಅದು ಕೇಳಬೇಕು ಅಂದರೆ ಅವ್ರ ಪರ್ಮಿಷನ್ ಕೊಡಬೇಕಾಗತ್ತೆ. ಸೊ ಅವ್ರು ಕೊಡಲ್ಲ, ನಾನು ಹೇಳೋದಿಲ್ಲ. ಹೇಳಬಾರ್ದು ಅಂತ ಹೇಳಿದರು ಸರ್. ಸರ್, ಅದು ಕೆಲವು ರಿವೀಲ್ ಆಗಿಬಿಟ್ರೆ ಆ್ಯಕ್ಚುಲಿ ಲೂಸ್ ಮಾದ ಅನ್ನೋ ಟೈಟ್ಲ್ ತುಂಬ ಹಿಂದೆನೇ ಬರಬೇಕಾಯ್ತು ಸರ್ ಆ್ಯಕ್ಚುಲಿ. ಬಟ್ ನೋಡಿ, ಅದು ನಮ್ಮ ಪ್ರೊಡ್ಯೂಸರ್ಗೆ ಸಿಗಬೇಕಾಗಿತ್ತು, ನಮ್ಮ ನಿರ್ದೇಶಕರಿಗೆ ಸಿಗಬೇಕಾಗಿತ್ತು. ಹಂಗೆ ಈ ಕ್ಯಾರೆಕ್ಟ್ರೂ ಇದೇ ಲೂಸ್ ಮಾದ ಸಿನಿಮಾಗೆ ಬರಬೇಕಾಗಿತ್ತು. ಸೊ ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ ಸರ್. ಸೊ ಹಾಗಾಗಿ ಕೆಲವು ವಿಷಯನ ಕೆಲವನ್ನ ಮಾತಾಡಬಾರ್ದು ಸರ್. ಸೊ ಹಾಗಾಗಿ let it be a secret, let it be the way it is. Thank you very much. Thank you very much. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ವರ್ಗದವರ, ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಾನು ನಮ್ಮ ನಿರ್ಮಾಪಕರಿಗೆ ಮತ್ತು ನಮ್ಮ ನಿರ್ದೇಶಕರಿಗೆ, ನನ್ನ ಚಿನ್ನ ಯೋಗಿಗೆ I am very thankful and grateful. ಇದು ಬಿಟ್ಟರೆ ನನ್ನ ಸಿನಿಮಾದ ಬಗ್ಗೆ ಏನೂ ಮಾತಾಡೋದಿಲ್ಲ. Thank you very much.
ಪಾತ್ರ ಹೇಗೆ?
Sir, ಕೆಲವು ವಿಷಯಗಳನ್ನ ಅದು ಸಿನಿಮಾದಲ್ಲಿ ನೋಡಿದ್ರೆ ಚೆಂದ. ನೀವು ನಿಜವಾಗ್ಲೂ ಅದು ಕೇಳಬೇಕು ಅಂದರೆ ಅವ್ರ ಪರ್ಮಿಷನ್ ಕೊಡಬೇಕಾಗತ್ತೆ. ಸೊ ಅವ್ರು ಕೊಡಲ್ಲ, ನಾನು ಹೇಳೋದಿಲ್ಲ. ಹೇಳಬಾರ್ದು ಅಂತ ಹೇಳಿದರು ಸರ್. ಸರ್, ಅದು ಕೆಲವು ರಿವೀಲ್ ಆಗಿಬಿಟ್ರೆ ಆ್ಯಕ್ಚುಲಿ ಲೂಸ್ ಮಾದ ಅನ್ನೋ ಟೈಟ್ಲ್ ತುಂಬ ಹಿಂದೆನೇ ಬರಬೇಕಾಯ್ತು ಸರ್ ಆ್ಯಕ್ಚುಲಿ. ಬಟ್ ನೋಡಿ, ಅದು ನಮ್ಮ ಪ್ರೊಡ್ಯೂಸರ್ಗೆ ಸಿಗಬೇಕಾಗಿತ್ತು, ನಮ್ಮ ನಿರ್ದೇಶಕರಿಗೆ ಸಿಗಬೇಕಾಗಿತ್ತು. ಹಂಗೆ ಈ ಕ್ಯಾರೆಕ್ಟ್ರೂ ಇದೇ ಲೂಸ್ ಮಾದ ಸಿನಿಮಾಗೆ ಬರಬೇಕಾಗಿತ್ತು. ಸೊ ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ ಸರ್. ಸೊ ಹಾಗಾಗಿ ಕೆಲವು ವಿಷಯನ ಕೆಲವನ್ನ ಮಾತಾಡಬಾರ್ದು ಸರ್. ಸೊ ಹಾಗಾಗಿ let it be a secret, let it be the way it is. Thank you very much. Thank you very much. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ವರ್ಗದವರ, ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಾನು ನಮ್ಮ ನಿರ್ಮಾಪಕರಿಗೆ ಮತ್ತು ನಮ್ಮ ನಿರ್ದೇಶಕರಿಗೆ, ನನ್ನ ಚಿನ್ನ ಯೋಗಿಗೆ I am very thankful and grateful. ಇದು ಬಿಟ್ಟರೆ ನನ್ನ ಸಿನಿಮಾದ ಬಗ್ಗೆ ಏನೂ ಮಾತಾಡೋದಿಲ್ಲ. Thank you very much.
ಪಾತ್ರ
Sir, ಕೆಲವು ವಿಷಯಗಳನ್ನ ಅದು ಸಿನಿಮಾದಲ್ಲಿ ನೋಡಿದ್ರೆ ಚೆನ್ನ. ನೀವು ನಿಜವಾಗ್ಲೂ ಅದು ಕೇಳಬೇಕು ಅಂದರೆ ಅವ್ರು ಪರ್ಮಿಷನ್ ಕೊಡಬೇಕಾಗತ್ತೆ. ಸೊ ಅವ್ರು ಕೊಡಲ್ಲ, ನಾನು ಹೇಳೋದಿಲ್ಲ, ಹೇಳಬಾರ್ದು ಅಂತ ಹೇಳಿದರು ಸರ್. ಸರ್, ಅದು ಕೆಲವು ರಿವೀಲ್ ಆಗಿಬಿಟ್ರೆ ಆ್ಯಕ್ಚುಲಿ ಲೂಸ್ ಮಾದ ಅನ್ನೋ ಟೈಟಲ್ ತುಂಬ ಹಿಂದೆನೇ ಬರಬೇಕಾಯ್ತು ಸರ್ ಆ್ಯಕ್ಚುಲಿ. ಬಟ್ ನೋಡಿ, ಅದು ನಮ್ಮ ಪ್ರೊಡ್ಯೂಸರ್ಗೆ ಸಿಗಬೇಕಾಗಿತ್ತು, ನಮ್ಮ ನಿರ್ದೇಶಕರಿಗೆ ಸಿಗಬೇಕಾಗಿತ್ತು. ಹಂಗೆ ಈ ಕ್ಯಾರೆಕ್ಟ್ರೂ ಇದೇ ಲೂಸ್ ಮಾದ ಸಿನಿಮಾಗೆ ಬರಬೇಕಾಗಿತ್ತು. ಸೊ ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ ಸರ್. ಸೊ ಹಾಗಾಗಿ ಕೆಲವು ವಿಷಯನ ಕೆಲವನ್ನ ಮಾತಾಡಬಾರ್ದು ಸರ್. ಸೊ ಹಾಗಾಗಿ let it be a secret, let it be the way it is. Thank you very much. Thank you very much.